ಸರ್ ನಮಸ್ಕಾರ, ಅದು ಮಹೇಂದ್ರ ಬೊಲೆರೋ ಗಾಡಿ ಫೋಟೋಸ್ ವೀಡಿಯೋಸ್ ಎಲ್ಲ ಸೆಂಡ್ ಮಾಡಿದ್ರಲ್ಲ, ಏನು ವಿಷಯ?
ಸರ್, ಅದು ಲೇಬರ್ ಬೇಕಾಗಿತ್ತು ನಮಗೆ ಬೊಲೆರೋ ಗಾಡಿ, ಕೋಳಿ ಗಾಡಿಗೆ, ಡೆಲಿವರಿ ಮತ್ತು ಲೋಡ್ಗೆ.
ಸರ್, ಡ್ರೈವಿಂಗ್ ಮಾಡಕ್ಕೆ ಬರಬೇಕಾ, ಅದು ಲೋಡಿಂಗ್ ಮಾಡಕ್ಕೆ ಕಷ್ಟ ಬಂದ್ರೆ ಸಾಕಾ?
ಸರ್, ಇಬ್ಬರು ಲೇಬರ್ ಬೇಕು. ಒಬ್ಬ ಡ್ರೈವಿಂಗ್ ಆದರೂ ಸರಿ, ಒಬ್ಬ ಹೆಲ್ಪರ್ ಆದರೂ ಸರಿನೇ.
ಸರ್, ಏನು ಕೆಲಸ ಇರುತ್ತೆ ಡೈಲಿ ಅವ್ರಿಗೆ?
ಸರ್, ಡೈಲಿ ಅವ್ರಿಗೆ ನೈಟ್ ಹೋಗ್ಬೇಕು 1:30 2 ಗಂಟೆಗೆ ಕೋಳಿ ಲೋಡ್ಗೆ.
ಹ್ಞೂ.
ಮತ್ತು ಬೆಳಗ್ಗೆ 9:30, 10 ಗಂಟೆ, 11 ಗಂಟೆ ಒಳಗಡೆ ಕೆಲಸ ಮುಗೀತದೆ.
ಸರ್, ಒಬ್ರಿಗೆ ಎಷ್ಟು ಕೊಡ್ತೀರಾ ಅಮೌಂಟು?
ಸರ್, 14,000 ಸಂಬಳ ಕೊಡ್ತೀವಿ.
ಸರ್, ಡ್ರೈವರ್ ಮತ್ತು ಲೋಡ್ ಮಾಡೋರಿಗೆ?
ಡ್ರೈವರು ಮತ್ತು ಲೇಬರ್ಗೆ ಸರ್, ಕೋಳಿ ಗಾಡಿಗೆ ಮಾತ್ರ 14,000 ಸಂಬಳ.
ಹ್ಞೂ, ಡ್ರೈವರ್ಗೆ ಸರ್?
ಸರ್, ಡ್ರೈವರ್ಗೂ 15,000.
ಅದು ಎಕ್ಸ್ಟ್ರಾ ಕೊಡ್ತೀರಾ, ಅದು ಲೋಡಿಂಗ್ ಅಲ್ದೇನಾ, ಅಮೌಂಟ್ ಅಲ್ದೇನಾ?
ಸರ್, ಲೋಡು ಮತ್ತು ಡ್ರೈವಿಂಗ್ ಎಲ್ಲ ಸೇರಿ ಸರ್ 15,000.
ಮತ್ತು ಲೇಬರ್ಗೆ ಎಷ್ಟಾದರೆ?
ಲೇಬರ್ಗೆ, ಹೆಲ್ಪರ್ಗೆ ಅಂದರೆ 14,000 ಹೆಲ್ಪರ್ ಕೊಡ್ತೀವಿ, ಡ್ರೈವರ್ಗೆ 1,000 ಎಕ್ಸ್ಟ್ರಾ ಕೊಡ್ತೀವಿ. ಇಬ್ಬರು ಸೇಮ್ ಕೆಲಸನೇ. ಹೌದು.
ಸರ್, ಎಲ್ಲಿಂದ ಎಲ್ಲಿಗೆ ಇರುತ್ತೆ ಲೋಡ್ ಗಾಡಿ ಡೈಲಿ?
ಸರ್, ಡೈಲಿ ಆರ್ಡ್ರು ಕಂಪ್ನಿಗೆ ಫೋನ್ ಮಾಡ್ತೀವಿ, ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ಹೋಗ್ಬೇಕು.
ಹ್ಞೂ.
ಮೈಸೂರು ಲೋಕಲ್ ಇರ್ತದೆ.
ಹ್ಞೂ.
ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ಹೋಗಿ ಲೋಡ್ ಮಾಡಬೇಕು.
ಸರ್, ನೀವು ಎಲ್ಲಿ ಇರೋದು exact location?
Sir, Kaninundi, Gadag main road.
Sir, district ಯಾವ್ದು ಗೊತ್ತಿಲ್ಲ ನಿಮಗೆ?
Mysuru.
Mysuru ಡಿಸ್ಟಿಕ್ಕಾ ಸರ್? ನಿಮ್ಮ ಮೈಸೂರು ಡಿಸ್ಟಿಕ್ ಆಗ್ಬೇಕಾ, ಇಡೀ ಕರ್ನಾಟಕ ಎಲ್ಲಿಂದ ಬಂದರೆ ನಡೀತೆ ಹುಡುಗರು?
ಸರ್, ಹೊರಗಡೆಯಿಂದ ಬಂದರೂ ನಡೀತೆ, ಏನು ತೊಂದರೆ ಇಲ್ಲ. ಅಲ್ಲಿ ಉಳ್ಕೊಳಕ್ಕೆ ರೂಮ್ ಇದೆ, ವ್ಯವಸ್ಥೆ ಇದೆ.
ಸರ್, ಡ್ರೈವರ್ಗೆ ಹೆವಿ ಬ್ಯಾಡ್ಜ್ ಇರ್ಬೇಕಾ, ನಾರ್ಮಲ್ ಲೈಸೆನ್ಸ್ ಇದ್ರೆ ನಡೀತಾ?
ನಾರ್ಮಲ್ ಇದ್ರೆ ಸಾಕು ಸರ್, ಅವ್ರಿಗೆ ಏನು ಬೇಡ.
ಚೆನ್ನಾಗಿ ಗಾಡಿ ಓಡ್ಸೋಕೆ ಬರಬೇಕಾ?
ಹಾಂ, ನೀಟಾಗಿ ಗಾಡಿ ಓಡಿಸ್ಬೇಕು, ಅದೇ ಪ್ರಾಕ್ಟೀಸ್ ಇರಬೇಕು, ಅಭ್ಯಾಸ ಇರಬೇಕು, ಏನು ತೊಂದರೆ ಇಲ್ಲ.
ಸರ್, ರೂಮು ಮತ್ತು ಊಟ ಕೊಡ್ತೀರಾ, ನಾವ್ರೇ ನೋಡ್ಕೋಬೇಕದೆಲ್ಲ?
ರೂಮ್ ಐತೆ, ಬೆಳಗ್ಗೆ ಮಧ್ಯಾಹ್ನ ಸಂಜೆ ಊಟ ನೋಡ್ಕೋತೀವಿ, ಏನು ತೊಂದರೆ ಇಲ್ಲ, ಏನು ಖರ್ಚಿಲ್ಲ ನಮ್ಮ ಹತ್ರ ಬಂದರೆ.
ಸರ್, ರೂಮು ಊಟ ಎಲ್ಲ ನಿಮ್ಮ ಕಡೆನಾ?
ಹಾಂ, ರೂಮು, ಉಳ್ಕೊಳಕ್ಕೆ ರೂಮ್ ವ್ಯವಸ್ಥೆ, ಬೆಳಗ್ಗೆ ಮಧ್ಯಾಹ್ನ ಸಂಜೆ ಎಲ್ಲ ಊಟ ಎಲ್ಲ ಕೊಡ್ತೀವಿ, ವ್ಯವಸ್ಥೆ ಐತೆ.
ಹ್ಞೂ. ಸರ್, ರಜೆ ಎಷ್ಟು ಕೊಡ್ತೀರಾ ತಿಂಗಳಲ್ಲಿ?
ಸರ್, ತಿಂಗಳಲ್ಲಿ ಒಂದು ಎರಡು ರಜೆ ತಗೋಬೋದು.
2 ದಿನ ರಜೆ ಕೊಡ್ತೀರಾ? ಯಾವಾಗಾರ ತೊಗೋಬೋದು ಅವರು?
ಹಾಂ. ಹಾಂ, 2 ದಿನ ರಜೆ ತಗೋಬೋದು.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ಬಂದು ಯಾರನ್ನ ಕೆಲಸ ಸೇರ್ಕೊಂಡ್ರೆ ಅವ್ರಿಗೆ ಬಂದವ್ರಿಗೆ ಸ್ವಲ್ಪ ರೂಮ್ ಕೊಟ್ಟು ಊಟ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ರೆ.
Okay sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.